ನಾನು ಒಬ್ಬ ರೈತನ ಮಗನಾಗಿ ಒಂದನೇ ಉದಾಹರಣೆಗೆ ತಕೊಂಡ್ರೆ ಇಪ್ಪತ್ತು ಲಕ್ಷ ಕೋಟಿಯನ್ನು ವ್ಯವಸಾಯಕ್ಕೆ ನಾವು ಬಳಕೆ ಮಾಡಿದ್ದೀವಿ ಮತ್ತು ಮೂರುವರೆ ಕೋಟಿ ಜನ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸೋದ್ರಿಂದ ನಮ್ಮ ಇನ್ವೆಸ್ಟ್ಮೆಂಟು ಸುಮಾರು ಹತ್ತು ಲಕ್ಷ ಕೋಟಿಗಿಂತ ಅಧಿಕ ಈ ದೇಶದ ರಾಜಕಾರಣಿಗಳಿಗೆ ಸಾಮಾನ್ಯ ಜ್ಞಾನ ಇಲ್ಲ ಇವರಿಗೆ ಇರಬೇಕಾದ ಎರಡು ಜ್ಞಾನ ಬಹಳ ಮುಖ್ಯವಾದ್ದು ಒಂದು ಕಾಮನ್ ಸೆನ್ಸು ಇನ್ನೊಂದು ಹ್ಯೂಮನ್ ಸೆನ್ಸ್ ಇವೆರಡು ಸೆನ್ಸ್ ಇಲ್ಲದೆ ಇರೋದ್ರಿಂದ ನಮ್ಮ ದೇಶದ ಕೃಷಿನೂ ಕುಸಿತಾ ಇದೆ ಆಡಳಿತನೂ ಕುಸಿತಾ ಇದೆ ಈ ಆಗಿರೋ ಟೂಬ್ ಎಷ್ಟು ಬುಲ್ಲೋ ಹೊಡೆದ್ರು ಬದಲಾವಣೆ ಆಗ್ತಾ ಇಲ್ಲ ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ ಒಂದು ಕೆ ಜಿ ತಲೆ ಕೂದಲು ಐದು ಸಾವಿರದ ನಾನ್ನೂರು ರೂಪಾಯಿ ಒನ್ ಟನ್ ಕಬ್ಬು ಸಾವಿರದ ಎಂಟುನೂರು ರೂಪಾಯಿ ನನಗನ್ನಿಸ್ತದೆ ಈ ದೇಶದಲ್ಲಿ ಕೂದಲಿಗಿಂತ ಕಬ್ಬಿನ ರೇಟ್ ಕಡಿಮೆ ಆಯ್ತದೆ ಅಂದರೆ ನಾವು ಸರ್ಕಾರಕ್ಕೆ ಹೇಳ್ಬೇಕಾಗ್ತದೆ ಕೂದ್ಲು ಗಿಡ ಇದ್ರೆ ಕೊಡಪ್ಪ ಕಬ್ಬು ನಿಲ್ಲಿಸ್ಬಿಡ್ತೀವಿ ಕೂದಲು ಗಿಡ ಹಾಕಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೀವಿ ರೈತರಿಗೆ ಅಂತ ಒಂದು ಮಾರ್ಕೆಟ್ ಇಲ್ಲ ಆಮೇಲೆ ಯಾವುದೇ ಯೂನಿವರ್ಸಿಟಿಗಳಿಗೂ ಈ ಕೃಷಿ ಸುದ್ದಿನೇ ಇಲ್ಲ ಯಾ ನಾನು ಮೊನ್ನೆ ಯಾವುದೋ ಒಂದು ಕಾಲೇಜ್ಗೆ ಹೋಗಿದ್ದೆ ನನ್ನನ್ನು ಕರೆತು ರೈತ ಸಂಘದ ಪರವಾಗಿ ಭಾಷಣ ಮಾಡುವಂತ ಯಾರ್ಯಾರಿಗೂ ಊಟಕ್ಕೆ ಬೇಕು ಕೈ ಎತ್ತಿ ಅಂದರೆ ವಿದ್ಯಾವಂತರ ಎಲ್ಲರೂ ಎತ್ತಿದ್ರು ಯಾರು ಹಳ್ಳಿಗೆ ಬತ್ತೀರಿ ಕೈ ಎತ್ತಿ ಅಂದರೆ ಮೂರೇ ಜನ ಇತ್ತು ಇದೊಂದು ಆಶ್ಚರ್ಯಕರವಾದ ಸಂಗತಿ ಇದು ಎಲ್ಲರಿಗೂ ಊಟ ಬೇಕಂತೆ ಆದರೆ ರೈತರು ಕೆಲಸ ಬೇಡ ಇದೊಂದು ದುರಂತ ಈ ದೇಶದಲ್ಲಿ ಉದಾಹರಣೆಗೆ ನೋಡಿ ಕಾರ್ ತಗೊಳ್ಳಿ ಅಲ್ಲೇ ಸ್ಥಳದಲ್ಲಿ ಕಾರ್ ಕೊಡ್ತೀನಿ ಅಂತ ಮೇಳ ಮಾಡ್ತಾರೆ ಅವರು ಯಾಕೆ ಬ್ಯಾಂಕ್ಗಳು ಒಂದು ಸಾವಿರ ಎಮ್ಮೆ ಐದು ಸಾವಿರ ಹಸ ಒಂದು ಹತ್ತು ಸಾವಿರ ಕುರಿ ಮಾಡಿ ಬನ್ನಿ ಇಲ್ಲೇ ಸ್ಥಳದಲ್ಲಿ ಐವತ್ತು ಕುರಿಯನ್ನು ಕೊಡಲಾಗುತ್ತೆ ಎಪ್ಪತ್ತು ಎಮ್ಮೆಯನ್ನು ಕೊಡಲಾಗುತ್ತೆ ಈ ಮೇಳ ಯಾಕೆ ಮಾಡೋಕ್ಕಿಲ್ಲ ಕಾರ್ ತೊಗೊಂಡೋಗ ಏನು ಕರೆಯೋ ಕಾರನಲ್ಲಿ ನಾವು ಯಾವ ಥರದ ಮೇಳ ಆಗಬೇಕಾಗಿತ್ತು ಈ ದೇಶದಲ್ಲಿ ಎಪ್ಪತ್ತೈದು ಭಾಗ ರೈತರಿಗೆ ಸಂಬಂಧಪಟ್ಟ ಮೇಳ ಆಗಬೇಕಾ ಒಂದು ಸರ್ಕಾರಕ್ಕೆ ಜವಾಬ್ದಾರಿ ಇದ್ರೆ ಕೃಷಿಗೆ ಭೂಮಿ ರಿಸರ್ವ್ ಮಾಡಬೇಕು ಕೈಗಾರಿಕೆಗೆಲ್ಲ ರಿಸರ್ವ್ ಮಾಡೋದು ಒಂದು ಕಡೆ ನಗರೀಕರಣ ಇನ್ನೊಂದು ಕಡೆ ವ್ಯವಸಾಯ ಕ್ಷೇತ್ರವನ್ನು ಕೈಬಿಟ್ಟು ವಯಸ್ಸಾದ ವೃದ್ಧರು ಮಾತ್ರ ಹಳ್ಳಿಲಿ ಉಳಿತಕ್ಕಂಥ ಪರಿಸ್ಥಿತಿ ಬತ್ತಿದೆ ಮತ್ತು ಗ್ಲೋಬಲ್ ಇನ್ವೆಸ್ಟರ್ನ ಇನ್ವೈಟ್ ಮಾಡ್ತಿರೋದು ಬ್ರಿಟಿಷ್ನವ್ರು ಹಿಂಗೆ ಬಂದದ್ದು ಬ್ರಿಟಿಷ್ನವ್ರು ಬಂದದ್ದು ಉದ್ದೇಶ ಏನು ನಿಮ್ಮ ದೇಶ ಉದ್ಧಾರ ಮಾಡ್ತೀವಿ ರಾಜ್ಯ ಉದ್ದಾರ ಮಾಡ್ತೀವಿ ಅಂತ ಹೇಳಲಿಕ್ಕೆಲ್ಲ ಬಂದದ್ದು ಅವರು ತಮ್ಮ ವ್ಯಾಪಾರವನ್ನು ಮಾಡಿ ಈ ರಾಷ್ಟ್ರದ ಸಂಪತ್ತನ್ನು ಒತ್ಕೊಂಡು ಹೋಗ್ತಕ್ಕಂಥ ಉದ್ದೇಶಕ್ಕೋಸ್ಕರ ಬ್ರಿಟಿಷ್ನವ್ರು ಬಂದರು ಸೇಮ್ ಅವರು ಆಗ ಬಂದಂಥ ಪದ್ಧತಿ ಬೇರೆ ಈಗ ಬಂದಿರೋಂಥ ಪದ್ಧತಿ ಬೇರೆ ಆಗ ಹಡಗಿನಿಂದ ಬರಬೇಕಾಗಿತ್ತು ಈಗ ಅದಕ್ಕಿಂತ ಹತ್ತು ಪಟ್ಟಿ ಜಲ್ದಿ ಬರಬಹುದು ರೈತ ಸಂಘ ಸಾಮಾನ್ಯವಾದ ವಿಷಯ ಅಲ್ಲ ಜಗತ್ತಿನ ಯಾರಿಗೂ ಶೋಷಣೆ ಆಗಬಾರದು ನಮ್ಮ ದೇಶದ ಸಂಸ್ಕೃತಿ ಮತ್ತು ಆಹಾರ ಭದ್ರತೆ ಮತ್ತು ಕೈಗಾರಿಕಾ ಭದ್ರತೆ ಉದ್ಯೋಗ ಭದ್ರತೆ ಜೀವನ ಭದ್ರತೆ ಎಲ್ಲವೂ ಉಳಿಸ್ಕೊಳ್ಳೋಕ್ಕೋಸ್ಕರನೇ ರೈತ ಸಂಘ ಹೋರಾಟ ಮಾಡ್ತೀವಿ ಆದರೆ ಇವತ್ತಿನ ಸರ್ಕಾರಗಳು ನಮ್ಮ ಹೋರಾಟವನ್ನು ಗಂಭೀರವಾಗಿ ಪಣಿಸ್ ಪರಿಗಣಿಸ್ತಾರೆ ನಮ್ಮ ಬದುಕು ದುಡಿಯುವ ಕ್ಷೇತ್ರವನ್ನು ರಕ್ಷಣೆ ಮಾಡಿ ಬರೀ ರೈತ್ರಿ ಅಲ್ಲ ಎಲ್ಲ ಊಟ ಮಾಡೋ ಜೀವಿಗಳನ್ನ ರಕ್ಷಣೆ ಮಾಡಿ ಯಾರ್ಯಾರು ಊಟ ಮಾಡ್ತೀರಿ ಅವರೆಲ್ಲರೂ ರೈತರ ಅಭಿಮಾನಿ ಸಂಘ ಕಟ್ಕೋಬೇಕು ಯಾವುದೋ ಸಿನಿಮಾದವ್ರ ಸಂಘ ಕಟ್ಕೊತಿದ್ದೀರಿ ಆಶ್ಚರ್ಯ ಯಾವ ಸಿನಿಮಾದವ್ರ್ರು ನಿಮಗೆ ಊಟ ಕೊಡ್ತಾರೆ ನೀವು ನಿಜವಾಗಲೂ ಸಂಘ ಕಟ್ಟಬೇಕು ಅಂತ ಆಸೆ ಇದ್ದರೆ ರೈತರ ಅಭಿಮಾನಿ ಸಂಘವನ್ನು ಯಾರ್ಯಾರು ಊಟ ಮಾಡ್ತೀರಿ ನೀವು ಕಟ್ಕಂಡ್ರೆ ನೀವು ಉಳಿತೀರಿ ರೈತರು ಉಳಿತಾರೆ